ತಾಲೂಕಿನ ಶಾಸಕ ಜಿ.ಡಿ. ಹರೀಶ್ ಗೌಡರವರ 38ನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ದಿನಾಂಕ 6.2.2025ರ ಗುರುವಾರ ಬಿಳಿಕೆರೆ ಹೋಬಳಿ ವ್ಯಾಪ್ತಿಯಲ್ಲಿ ವಿವಿಧ ಕಾಮಗಾರಿಗಳ ಶಂಕುಸ್ಥಾಪನೆ ಮತ್ತು ಭೂಮಿ ಪೂಜೆ ಹಾಗೂ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಹಮ್ಮಿಕೊಳ್ಳಲಾಗಿದೆ ಎಂದು ಜೆಡಿಎಸ್ ಮುಖಂಡ ಹೊಸ ರಾಮೇನಹಳ್ಳಿ ಲೋಕೇಶ್ ತಿಳಿಸಿದರು. ಅವರು ನಗರದ ಪತ್ರಕರ್ತರ ಸಂಘದ ಕಚೇರಿಯಲ್ಲಿ ಮಂಗಳವಾರ ಕರೆಯಲಾಗಿದ್ದ ಸುದ್ದಿಗೋಷ್ಠಿಯಲ್ಲಿ ಭಾಗವಹಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ನಗರಸಭಾ ಅಧ್ಯಕ್ಷ ಶರವಣ, ಟಿಎಪಿಸಿಎಂಎಸ್ನ ಮಾಜಿ ಅಧ್ಯಕ್ಷ ಬಸವಲಿಂಗಯ್ಯ, ಸಿರಾಜ್ ಪಾಷಾ, ಕೆಂಪೇಗೌಡ ಹಾಗೂ ಕೃಷ್ಣೇಗೌಡ ಉಪಸ್ಥಿತರಿದ್ದರು.
ಅಂತೇಳಿ ಅವ್ರು ಹೇಳಿದಾಗ ಅದನ್ನು ನಾವು 6ನೇ ತಾರೀಕು, ಬರುವ 6ನೇ ತಾರೀಕು ಗುರುವಾರ ಬೆಳಿಗ್ಗೆ 9 ಗಂಟೆಯಿಂದ ಮಧ್ಯಾಹ್ನ ಸಂಜೆವರೆಗೂ ಕೂಡ ಕಾರ್ಯಕ್ರಮವನ್ನು ಅವರ ಹುಟ್ಟುಹಬ್ಬದ ಪ್ರಯುಕ್ತ ಇಟ್ಕೊಂಡಿದ್ದೀವಿ. ಅವತ್ತು ನಾವು ಮಾಡ್ತಾ ಇರ್ತಕ್ಕಂಥ ಕಾರ್ಯಕ್ರಮಗಳು ಏನಪ್ಪ ಅಂತ ಹೇಳಿದ್ರೆ, ಅವರ ಒಂದು ಹುಟ್ಟುಹಬ್ಬವನ್ನು ವಿಶೇಷವಾಗಿ ಸಮಾಜಮುಖಿ ಚಟುವಟಿಕೆಗಳನ್ನು, ಕಾರ್ಯಗಳನ್ನು ಮಾಡೋದ್ರ ಮುಖಾಂತರ ಆಚರಣೆ ಮಾಡಬೇಕು ಅಂತೇಳಿ ನಾವೆಲ್ಲರೂ ಕೂಡ ಸಭೆಯನ್ನು ಮಾಡಿಕೊಂಡು ಪೂರ್ವಭಾವಿ ಸಭೆಯನ್ನು ತೀರ್ಮಾನ ಮಾಡ್ಕೊಂಡಿದ್ದೀವಿ. ಅದರಲ್ಲಿ ಮೊದಲನೇದಾಗಿ ವಿವಿಧ ಕಾಮಗಾರಿಗಳನ್ನು ಶಾಸಕರು ಶಂಕುಸ್ಥಾಪನೆ ಹಾಗೂ ಗುದ್ದಲಿ ಪೂಜೆಯನ್ನು ಮಾಡ್ತಕ್ಕಂಥದ್ದು. ಅದರಲ್ಲಿ ಏನೇನಪ್ಪ ಅಂತ ಹೇಳಿದ್ರೆ, ಸುಮಾರು 10 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಹೊಸರಾಮನಹಳ್ಳಿಯಿಂದ ತೆಂಕಲ್ಕೊಪ್ಪಲವರೆಗೆ ಸುಮಾರು 20 ವರ್ಷಗಳಿಂದ ಅದು ನೆನೆಗುದಿಗೆ ಬಿದ್ದಿತ್ತು. ಡಾಂಬರೀಕರಣ ಇಲ್ಲದೆ ಅಲ್ಲಿ ಎಲ್ಲರೂ ಕೂಡ ವಸತಿ ಸ್ಥಳ, ಎಲ್ಲರ ಮನೆಗಳಿಗೆಲ್ಲ ಧೂಳು ಎಲ್ಲ ಹೋಗುವಂಥ ಪರಿಸ್ಥಿತಿ ಇತ್ತು. ಅದಕ್ಕೆ 10 ಕೋಟಿ ರೂಪಾಯಿಗಳನ್ನು ಶಾಸಕರು ಅದನ್ನು ಅಲ್ಲಿಗೆ ಹಾಕಿ 10 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಅದರ ಡಾಂಬರೀಕರಣ, ಅದೊಂದು ಗುದ್ದಲಿ ಪೂಜೆ ಇದೆ. ಜೊತೆಗೆ ಹುಸೇನ್ಪುರ ನಾಲ ರೈತರಿಗೆ ಅನುಕೂಲ ಆಗಬೇಕು, ಅಲ್ಲಿ ಶಿಲ್ಟನ್ನು ಎತ್ತಿರಲಿಲ್ಲ. ಜೊತೆಗೆ ಎಷ್ಟೋ ಮೋರಿಗಳು ಮುರಿದೋಗಿ ಎಲ್ಲ ಮೂಳೆ ಆಗಿರೋದು, ಎಲ್ಲ ಅದು ನೀರು ಸೋರ್ತಿತ್ತು, ಎಲ್ಲ ಪರಿಸ್ಥಿತಿ ಇತ್ತು. ಎಷ್ಟೋ ಕಡೆ ಸೋಪಾನ್ ಕಟ್ಟೆಗಳಿರಲಿಲ್ಲ, ಎಷ್ಟೋ ಕಡೆ ವ್ಯವಸ್ಥೆನೇ ಸರಿಯಾಗಿರಲಿಲ್ಲ. ಅದಕ್ಕೆ 1 ಕೋಟಿ ರೂಪಾಯಿಗಳು ಹುಸೇನ್ಪುರ ನಾಲಾಗೆ. ಹಾಗೆ ಶಿರೂರು ನಾಲ ಅಂತೇಳಿ ಇನ್ನೊಂದು ಬರ್ತದೆ ಅದ್ರ ಪಕ್ಕದಲ್ಲಿ ಆ ಕಡೆಗೆ, ಆ ಶಿರೂರು ನಾಲಕ್ಕೂ ಕೂಡ 1 ಕೋಟಿ ರೂಪಾಯಿಗಳು. ಹಾಗೆ ನಮ್ಮ ಈ ಇದ್ರ ಅದು ರಾಯನಹಳ್ಳಿ ನಾಲ, ರಾಯನಹಳ್ಳಿ ಅಲ್ಲೂ ಕೂಡ 1 ಕೋಟಿ, ಒಟ್ಟು 3 ಕೋಟಿ ರೂಪಾಯಿಗಳು ನಾಲಾ ಒಂದು ರಿಪೇರಿ ಕೆಲಸ ಕಾರ್ಯಗಳಲ್ಲಿ ಅದು ಅಷ್ಟು ನಾಲಾ ಅಭಿವೃದ್ಧಿಗೆ. ಜೊತೆಗೆ ನಮ್ಮ ಐರಳ್ಳಿನಲ್ಲಿ ಹುಸೇನ್ಪುರ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಐರಳ್ಳಿ ಅಂಗನವಾಡಿ ಕೇಂದ್ರವನ್ನು ಅದೊಂದು ಶಂಕುಸ್ಥಾಪನೆ. ಜೊತೆಗೆ ಹಾಗೆ ತೆಂಕುಕೊಪ್ಪಲಿನಲ್ಲೂ ಕೂಡ ಒಂದು ಅಂಗನವಾಡಿಯ ಶಂಕುಸ್ಥಾಪನೆ. ಜೊತೆಗೆ ಕೊಮ್ಮೇಗೌಡನ ಕೊಪ್ಪಲು ಮತ್ತು ತೆಂಕನಕೊಪ್ಪಲು ಎರಡು ಕಡೆ ಕೂಡ ಗ್ರಾಮ ಪಂಚಾಯತಿಯ ವ್ಯಾಪ್ತಿಗೆ ಬರ್ತಕ್ಕಂಥ ಮಾರಾಟ ಮಳಿಗೆಗಳನ್ನು ನಿರ್ಮಾಣ ಮಾಡ್ತಕ್ಕಂಥದ್ದು, ವಾಣಿಜ್ಯ ಮಳಿಗೆಗಳನ್ನು ನಿರ್ಮಾಣ ಮಾಡ್ತಕ್ಕಂಥದ್ದು. ಅದಷ್ಟೇ ಅಲ್ಲದೆ ಇನ್ನೂ ಕೂಡ ಕೆಲವು ಗುದ್ದಲಿ ಪೂಜೆಗಳು ಇನ್ನು TSP grant, SCP ಗ್ರಾಂಟ್ನಲ್ಲಿ ಕೂಡ ಕೆಲವು ಲಕ್ಷಾಂತರ ರೂಪಾಯಿಗಳನ್ನು ಅಲ್ಲಿ ಹಾಕಿ ಹೊಸರಾಮನಹಳ್ಳಿನಲ್ಲಿ ಇನ್ನೂ ಕೆಲವು ಕಡೆ ಅದನ್ನು ಕೂಡ ಗುದ್ದಲಿ ಪೂಜೆ ಮಾಡುವಂತಹ ಒಂದು ವ್ಯವಸ್ಥೆ ಇದೆ.
ಈಗಾಗಲೇ ನಮ್ಮ ಹೊಸರಾಮನಹಳ್ಳಿಯಲ್ಲಿ ಇರ್ತಕ್ಕಂಥ ಸಮುದಾಯ ಭವನ ನಿಮಗೆ ಗೊತ್ತು, ಸುಮಾರು 20-25 ವರ್ಷಗಳಿಂದ ಅದು ಪೂರ್ಣ ಆಗದೆ ಹಾಗೆ ಅಪೂರ್ಣಗೊಂಡು ನಿಂತಿದೆ. ಅದನ್ನು ಕೂಡ ಅಲ್ಲಿಗೂ ಕೂಡ ನಮ್ಮ ಶಾಸಕರ ಅನುದಾನದಲ್ಲಿ 15 ಲಕ್ಷಗಳನ್ನು ಹಾಕಿದ್ದಾರೆ. ಅದೇನು ಗುದ್ದಲಿ ಪೂಜೆ ಏನಿಲ್ಲ, 15 ಲಕ್ಷದಲ್ಲಿ ಮುಂದುವರೆದ ಕಾಮಗಾರಿ ಅದು ನಡ್ಕೊಂಡು ಹೋಗ್ತದೆ.
ಮುಂದುವರೆದ ಕಾರ್ಯಕ್ರಮ, ಮುಂದುವರೆದ ಕಾರ್ಯಕ್ರಮ.
ಇದಿಷ್ಟು ಯಾವ ಭವನ?
ಯಾವ ಯಾವ ಸಮುದಾಯದದು? ವಾಲ್ಮೀಕಿ ಸಮುದಾಯ.
ಶ್ರೀ ಮಹರ್ಷಿ ವಾಲ್ಮೀಕಿ ಸಮುದಾಯ ಭವನ ಅದು ನೆನಗುದಿಗೆ ಬಿದ್ದಿತ್ತು.
ವಾಲ್ಮೀಕಿ.
ಈಗ ಕಳೆದ ಸಲ ನಮ್ಮ ವಿಶ್ವನಾಥ್ ಅವರು 12 ಲಕ್ಷ ಹಾಕಿದ್ರು. ಈಗ ಅದು ಬಿಟ್ಟರೆ ಇವತ್ತು ನಮ್ಮ ಶಾಸಕರಾದಂಥ ಮನೆಯ ಶ್ರೀ ಹರೀಶ್ ಗೌಡರು 15 ಲಕ್ಷ ಹಾಕಿದ್ದಾರೆ. ಜೊತೆಗೆ ಸರ್ಕಾರದಿಂದ 25 ಲಕ್ಷ ಬಂದಿದೆ. ಅವೆಲ್ಲವೂ ಕೂಡ ಈಗ ಮುಂದುವರೆದ ಕಾಮಗಾರಿಯಲ್ಲಿ ನಡೀತದೆ. ಜೊತೆಗೆ ಸರ್, ಸರ್ಕಾರದ 25 ಲಕ್ಷ ಸಮುದಾಯ ಭವನಕ್ಕೆ, ಒಟ್ಟು 40 ಲಕ್ಷ ಅದಕ್ಕೆ.
ಸರ್ಕಾರದ ಎಷ್ಟು ಸರ್? ಸರ್ಕಾರದ್ದು? ಸಮುದಾಯ ಭವನಕ್ಕೆ.
ಆರೋಗ್ಯ.
ಮಹಾರಾಜರು ಇನ್ನೂ ಅದನ್ನು ಹಾಕಿಲ್ಲ, ಈಗ ಸದ್ಯ ಹಾಕ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ಇಷ್ಟು ಗುದ್ದಲಿ ಪೂಜೆ ಮತ್ತು ಶಂಕುಸ್ಥಾಪನೆಯ ಕಾರ್ಯಕ್ರಮಗಳಾದರೆ, ಜೊತೆಗೆ ನಮ್ಮ ಕೆ.ಎಸ್. ಕುಮಾರ್ ಅವರು ಆಸಕ್ತಿ ತೋರಿಸಿ ಸಮಾಜಪರ ಸಮಾಜಮುಖಿ ಕೆಲಸಗಳನ್ನು ಕೆಲವು ಮಾಡಬೇಕು ಅಂತೇಳಿ, ಕೆಲವರು ಬಡವ್ರ ಬಗ್ಗರಿಗೆ ಆಸ್ಪತ್ರೆಗೆ ಹೋಗ್ಲಿಕ್ಕೆ ಕಷ್ಟ ಆಗ್ತದೆ ಅಂತೇಳಿ ಅದನ್ನು ಕೂಡ ಆ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಅದೇನಪ್ಪ ಅಂತ ಹೇಳಿದ್ರೆ, ನಮ್ಮ ಮೈಸೂರಿನ ಸ್ಪಂದನ ಹಾಸ್ಪಿಟಲ್ ಅವರು ವತಿಯಿಂದ BP ಮತ್ತು ಶುಗರ್ ಉಚಿತವಾಗಿ ತಪಾಸಣೆ ಮಾಡಿಕೊಡ್ತಕ್ಕಂಥದ್ದು. ಜೊತೆಗೆ ಅಷ್ಟೇ ಅಲ್ಲದೆ ಅಲ್ಲಿ ಆರ್ಥೋಪೆಡಿಷಿಯನ್ಸ್, ಕೀಲು ಮತ್ತು ಮೂಳೆ ತಜ್ಞರನ್ನು ಕರೆಸಿ, ಜೊತೆಗೆ ENT doctors, ಕಿವಿ ಮತ್ತು ಮೂಗು ಗಂಟಲಿನ ಡಾಕ್ಟರ್ಸನ್ನು ಕರೆಸಿ ಉಚಿತವಾಗಿ ತಪಾಸಣೆ ಮಾಡಿಕೊಡ್ತಕ್ಕಂಥದ್ದು. ಜೊತೆಗೆ ಸ್ಕಿನ್ ಡಾಕ್ಟರ್ಸು, ಚರ್ಮ ರೋಗದ ತಜ್ಞರನ್ನು ಕೂಡ ಕರೆಸಿ ಅದು ಕೂಡ ಉಚಿತವಾಗಿ ಮಾಡಿಕೊಡ್ತಕ್ಕಂಥ ವ್ಯವಸ್ಥೆ. ಜೊತೆಗೆ ಕಣ್ಣಿನ ತಪಾಸಣಾ ಶಿಬಿರ, I test, ಇವೆಲ್ಲವನ್ನು ಕೂಡ ಉಚಿತವಾಗಿ ಮಾಡಿ ಕನ್ನಡಕವನ್ನು ವಿತರಣೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಕೂಡ ಮಾಡಿ, ಜೊತೆಗೆ ಅಷ್ಟೇ ಅಲ್ಲದೆ ಅವತ್ತು ಅನೇಕ ರಕ್ತದಾನಿಗಳು ಬ್ಲಡ್ಡನ್ನು ಕೂಡ ಡೊನೇಟ್ ಮಾಡಲಿಕ್ಕೆ ಅವತ್ತು ಮುಂದಾಗಿ ಬರ್ತಾ ಇದ್ದಾರೆ. ಸುಮಾರು 50ರಿಂದ 100 ಜನ ಅವತ್ತು ಬ್ಲಡ್ ಡೊನೇಟ್ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯೂ ಕೂಡ ಇದೆ. ಈಗಿಷ್ಟು ಸಮಾಜಪರ ಕೆಲಸಗಳನ್ನು ಮಾಡೋದ್ರ ಜೊತೆಗೆ ಹುಣಸೂರು ತಾಲೂಕಿನಲ್ಲಿ ಇರ್ತಕ್ಕಂಥ ಈ ಏನು ನಮ್ಮ ಡೈರಿಗಳಿದೆ, ಹಾಲು ಉತ್ಪಾದಕರ ಸಹಕಾರ ಸಂಘಗಳು, ಅವ್ರುಗಳಿಗೆ ಅವೇರ್ನೆಸ್ಸನ್ನು ಕ್ರಿಯೇಟ್ ಮಾಡಲಿಕ್ಕೋಸ್ಕರ ಅದು ಹೈನುಗಾರಿಕಾ ವಿಚಾರಗೋಷ್ಠಿಯನ್ನು ಕೂಡ ಒಂದು ಸೆಮಿನಾರ್ ಕಾರ್ಯಕ್ರಮವನ್ನು ಕೂಡ ಅವತ್ತು ಏರ್ಪಡಿಸಿದ್ದಾರೆ.
ಅಂಗವಿಕಲ ಕಾರ್ಯಕರ್ತರು.